ಎಲ್ಲರಿಗೂ ಜೈ ಜಿನೇಂದ್ರ. ಮೊತ್ತ ಮೊದಲನೇದಾಗಿ ನಿರಂಜನ ಲಹರಿಯಲ್ಲಿ ಮೂಡಿಬರುವಂತಹ ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನ ಬಹಳ ಪ್ರೀತಿಯಿಂದ ಅಪ್ಪಿಕೊಂಡಿರುವಂತಹ ಎಲ್ಲ ಕರ್ನಾಟಕದಲ್ಲಿರುವಂತಹ ಜೈನ ಶ್ರಾವಕ ಶ್ರಾವಕಿಯರಿಗೆ ಮೊತ್ತ ಮೊದಲನೇದಾಗಿ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಮೊದಲನೇದಾಗಿ ಒಂದು ವಿಚಾರ ಈ ರೀತಿಯಾಗಿ ಮಾತಾಡಬೇಕು ಹೇಳುವಂಥದ್ದನ್ನ ನಿರಂಜನ್ ಸರ್ ಅವರು ತಿಳಿಸಿದಾಗ ನನಗೆ ಬಹಳ ಖುಷಿ ಆಯ್ತು. ಮೊತ್ತ ಮೊದಲನೇದಾಗಿ ಪ್ರಬಂಧಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ರಿಪೀಟೆಡ್ ಆಗಿರುವಂತಹ ಕೆಲವೊಂದು ಟಾಪಿಕ್ಸ್ ಗಳನ್ನೇ, ಆಲ್ಮೋಸ್ಟ್ ಸಿಮಿಲರ್ ಇರುವಂತಹ ಟಾಪಿಕ್ ಗಳನ್ನೇ ಕೊಡ್ತಾ ಇದ್ರು. ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಅದನ್ನ ಬೇರೆ ಬೇರೆ ನೆಟ್ ಅದು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡ್ತಾ ಹೋದಾಗ ಅಂತ ಟಾಪಿಕ್ ಗಳಿಗೆ ಕೆಲವೊಂದು ವಿಚಾರಗಳು ಸಿಗುತ್ತೆ. ಆದ್ರೆ ಯಾವ್ದಾದ್ರು ಒಂದು ಹೊಸ ವಿಚಾರಗಳನ್ನ ಆ ಪ್ರಬಂಧದ ವಿಷಯಕ್ಕೆ ನೀಡಬೇಕು ಹೇಳುವಂತ ವಿಚಾರ ನಮ್ಮ ಮನಸ್ಸಿನಲ್ಲಿ ಮೂಡಿ ಬಂದಾಗ ನನಗೆ ಮೊತ್ತ ಮೊದಲನೇದಾಗಿ ಹೊಳೆದಿರುವಂತದ್ದು ಏನು ಅಂತ ಹೇಳಿದ್ರೆ, ನಾವು ಜೈನ ಧರ್ಮೀಯರಾಗಿ ಉತ್ತಮವಾದಂತ ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಈ ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಿ ಬೆಳಗ್ಲಿಕ್ಕೆ, ಸಮಾಜದ ಎಲ್ಲಾ ವರ್ಗದ ಜನರನ್ನು ಕೂಡ ನಮ್ಮ ಜೊತೆ ಜೊತೆಗೆ ನಡೆಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾವು ಯಾವುದೇ ಕಷ್ಟ ಪಡಬೇಕಾಗಿಲ್ಲ ಎಂಬಂತ ವಿಚಾರವನ್ನ ಮನದಟ್ಟು ನಾನು ಮೊತ್ತ ಮೊದಲನೇದಾಗಿ ಮಾಡಿಕೊಂಡೆ. ಹಾಗಾಗಿ ಕೌಶಲ್ಯ ಅಭಿವೃದ್ಧಿಗೆ ಸಹಾಯ ಮಾಡುವಂತಹ ಈ ಜೈನ ಸಿದ್ಧಾಂತಗಳು, ಜೈನ ತತ್ವಗಳು ಯಾವುದೆಲ್ಲ ಇದೆ ಅಂತ ಹೇಳುವಂತ ಆಲೋಚನೆಯನ್ನು ಮಾಡ್ತಾ ಹೋದಂತ ಸಂದರ್ಭದಲ್ಲಿ ನಮಗೆ ಅನೇಕ ಮುಖ್ಯವಾದಂತಹ ಅನೇಕ ದಿನಗಟ್ಟಲೆ ಮಾತನಾಡುವಂತ ವಿಚಾರಗಳು ನಮ್ಗೆ ಈ ಒಂದು ಟಾಪಿಕ್ ನಲ್ಲಿ ಸಿಗುತ್ತೆ. ಯಾಕಂತ ಹೇಳಿದ್ರೆ, ನಾನು ಪ್ರಸ್ತುತ ಈ ಶೈಕ್ಷಣಿಕ ವಿಭಾಗದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸ್ತಿರುವಂತಹ ಸಂದರ್ಭದಲ್ಲಿ ನಮಗೂ ಕೂಡ ಅನೇಕ ಸುತ್ತಮುತ್ತಲಿನಲ್ಲಿ ವಿವಿಧ ರೀತಿಯಾದಂತಹ ಸ್ಪರ್ಧೆಗಳು ಇರ್ಬೋದು, ಅದೇ ರೀತಿಯಾಗಿ ವಿವಿಧ ಪಂಗಡದ ಜನಗಳು ಇರ್ಬೋದು, ಇವರ ಜೊತೆಯಲ್ಲೆಲ್ಲ ನಾವು ಒಟ್ಟಾಗಿ ಒಡಗೂಡಿಕೊಂಡು ಮುಂದೆ ಹೋಗುವಂತ ಸಂದರ್ಭದಲ್ಲಿ ನಮ್ಗೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನಲ್ಲಿ ಮೂಡ್ಲಿಕ್ಕೆ ಪ್ರಾರಂಭ ಆಯ್ತು. ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಒಳ್ಳೆಯ ಒಂದು ಪ್ರಾಜೆಕ್ಟ್ ಅಥವಾ ಒಂದು ವಿಷಯವನ್ನ ಹಿಡಿದುಕೊಂಡು ನಾವು ನಮ್ಮ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೇಕು ಅಂತ ಹೊರಟ್ರೆ ಅದರಲ್ಲಿ ಖಂಡಿತವಾಗಿಯೂ ಕೂಡ ನಮ್ಗೆ ಒಂದು ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತದೆ. ಯಾಕಂತ ಹೇಳಿದ್ರೆ, ನನಗೆ ಇದು ಮೂಲತಃ ಏನಾಗಿರುತ್ತೆ ಅಂತ ಹೇಳಿದ್ರೆ, ಜೈನ ಧರ್ಮೀಯನಾಗಿ ನನ್ಗೆ ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದಂತ ಕೆಲವೊಂದು ವಿಚಾರಗಳನ್ನ ಎಲ್ಲರ ಮುಂದೆ ಅದನ್ನ ಪ್ರಸ್ತುತಪಡಿಸ್ಬೇಕು ಅಂತ ಕೂಡ ನಾನು ಆಶಯವನ್ನು ವ್ಯಕ್ತಪಡಿಸ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ಆ ಕೌಶಲ್ಯಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಮ್ಗೆ ಗೊತ್ತಿಲ್ಲದ ಹಾಗೆ ಬೇರೆಯವರು ನಮ್ಮನ್ನ ಒಂದು ಉತ್ತಮವಾದಂತ ರೀತಿಯಲ್ಲಿ ಸಂವಹನದಿಂದ ನಮ್ಮ ಜೊತೆಯಲ್ಲಿ ಒಡಗೂಡ್ಲಿಕ್ಕೆ ಅದು ಸಹಕಾರಿಯಾಗುತ್ತದೆ. ಎಷ್ಟೋ ಜನ ಕೇಳ್ತಾರೆ, ಯಾಕಂತ ಹೇಳಿದ್ರೆ ತುಂಬಾ ನಮಗೆ ಸ್ಪರ್ಧೆಗಳಿದ್ದಂತ ಸಂದರ್ಭದಲ್ಲಿ, ಯಾವುದೇ ಒಂದು ಹೊಸ ಪ್ರಾಜೆಕ್ಟ್ ಅನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ನಾವೆಲ್ಲರಿಗಿಂತಲೂ ಕೂಡ ಭಿನ್ನವಾಗಿ ಕಾಣ್ತೀವಿ. ನಮ್ಮ ಆಚಾರ ವಿಚಾರಗಳಿರ್ಬೋದು, ನಡೆ ನುಡಿಗಳಿರ್ಬೋದು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಮಗೆ ಹೋದಂತ ಯಾವುದೇ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಅಂತ ಆಗೋದಿಲ್ಲ. ಪ್ರತಿಯೊಂದರಲ್ಲೂ ಕೂಡ ನಮ್ಗೆ ಒಂದು ಶ್ರೇಯಸ್ಸು ಯಶಸ್ಸು ಸಿಕ್ಕೇ ಸಿಗುತ್ತದೆ. ಮತ್ತು ನಮ್ಗೆ ನಾವು ಮಾಡುವಂತ ಕೆಲಸ ಕಾರ್ಯದಲ್ಲಿ ಜಯ ಇರ್ಬೋದು, ಅಪಜಯ ಇರ್ಬೋದು, ಎರಡನ್ನೂ ಕೂಡ ಒಂದೇ ಭಾವನೆಯಿಂದ ಸ್ವೀಕರಿಸುವಂತ ಮನೋಭಾವ ನಮ್ಮಲ್ಲಿ ಇರುತ್ತದೆ. ನಮ್ಮ ಸುತ್ತಮುತ್ತಲಿನಂತ ಅನೇಕ ಇಂಥ ಒಂದು ಪ್ರಗತಿಪರ, ಅದೇ ರೀತಿಯಾಗಿ ಒಂದು ಉತ್ತಮವಾದಂತ ಕೆಲಸವನ್ನು ಮಾಡ್ತಿರುವಂತ ವ್ಯಕ್ತಿಗಳಲ್ಲಿ ನಾವು ನೋಡ್ತಾ ಹೋದಾಗ ಇದಕ್ಕೆ ಮುಖ್ಯವಾಗಿ ಕಾರಣಕರ್ತವಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ಗೆ ಅರಿವಿಲ್ಲದಂತೆಯೇ ಅನೇಕ ನಮ್ಮ ಪೂರ್ವಜರಿಂದ ಬಂದಿರುವಂತಹ ಉತ್ತಮವಾದಂತಹ ಕೌಶಲ್ಯಗಳು ಏನಿದೆ ಅವುಗಳು ನಮ್ಮನ್ನ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಒಂದು ಗುರುತರವಾದಂತಹ ಒಂದು ಉತ್ತಮ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಸಹಕಾರಿಯಾಗ್ತದೆ. ಯಾಕೆ ಹೇಳ್ತಿದ್ದೇನೆ, ಯಾಕೆ ಈ ಟಾಪಿಕ್ ಅನ್ನ ನಾವು ಆಯ್ಕೆ ಮಾಡ್ಕೊಂಡೆ, ನಾನು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನನಗೆ ಭಯ ಆಗಿತ್ತು. ಅಂದ್ರೆ ಏನು ಇದಕ್ಕೆ ಯಾವ ರೀತಿಯಾಗಿ ಸ್ಪಂದನೆ ಸಿಗ್ಬಹುದು ಅಂತ ಹೇಳುವಂತ ಆಲೋಚನೆ ಮಾಡ್ತಿದ್ದಾಗ ಆ ಬಂದಿರುವಂತ ಎಲ್ಲ ಆ ಪ್ರಬಂಧಗಳನ್ನು ಕೂಡ, ಎಲ್ಲ ಪ್ರತಿಯೊಂದು ಪೇಜನ್ನು ಕೂಡ ನಾವು ಕೂಲಂಕುಷವಾಗಿ ನಾನು ಕೂಡ ಓದ್ತಾ ಹೋದೆ. ಬಹಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಈ ನಾವು ಈಗ ವಯಸ್ಸಿನಲ್ಲಿ ಸಣ್ಣವರಿರ್ಬೋದು, ಆದ್ರೆ ವಯಸ್ಸಿನಗಿಂತ ಹಿರಿಯರಾಗಿರುವಂತಹ ಅನೇಕ ವ್ಯಕ್ತಿಗಳು ಈ ವಿಚಾರದ ಬಗ್ಗೆ ಮಂಡಿಸಿರುವಂತ ವಿಷಯಗಳನ್ನ ನೋಡಿದಾಗ ಖಂಡಿತವಾಗಿ ಕೂಡ ನಮ್ಮ ಈ ಒಂದು ವಿಚಾರಧಾರೆಯನ್ನ ಮುಂದೆ ಬರುವಂತ ಪೀಳಿಗೆಗೆ ಅದನ್ನ ಪಸರಿಸುವಂತ ನಿಟ್ಟಿನಲ್ಲಿ ಕೆಲಸಗಳು ಆಯ್ತಾ ಹೋಯ್ತು ಅಂತ ಆಯ್ತು ಅಂತಾದ್ರೆ ಖಂಡಿತವಾಗಿಯೂ ಕೂಡ ನಮ್ಗೆ ಯಾವುದೇ ರೀತಿಯಾದಂತಹ ಸೋಲು ಅಥವಾ ಅಪಜಯವನ್ನು ಕಾಣ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದ ವಿಚಾರವಾಗಿ ನಾನು ಒಂದಿಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕು ಅಂತಿದ್ದೀನಿ. ಕೌಶಲ್ಯ ಅಂತ ಹೇಳಿದಾಗ ಅದರ ಜೊತೆಯಲ್ಲಿ ನೈಪುಣ್ಯತೆ ಬರುತ್ತೆ, ಕುಶಲತೆ ಅಂತ ಕರಿಬಹುದು, ನಮ್ಮಲ್ಲಿರುವಂತಹ ಸಾಮರ್ಥ್ಯ ಅಂತ ತೆಗೆದುಕೋಬಹುದು, ಚಾತುರ್ಯ ಅಂತ ತೆಗೆದುಕೋಬಹುದು, ಬುದ್ಧಿವಂತಿಕೆ ಅಂತ ತೆಗೆದುಕೋಬಹುದು. ಅಂದ್ರೆ ಇವುಗಳನ್ನೆಲ್ಲ ಒಟ್ಟಾಗಿ ನಾವು ನಮ್ಮಲ್ಲಿ ಅಳವಡಿಸ್ಕೊಂಡಾಗ ನಮಗೆ ಅರಿವಿಲ್ಲದ ಹಾಗೇನೆ ಒಂದು ರೀತಿಯಾದಂತಹ ಕೌಶಲ್ಯತವಾದಂತಹ ಜೀವನ ನಮ್ಮದಾಗುತ್ತದೆ. ಇದನ್ನ ತಿಳಿಯಪಡಿಸುವಂತ ನಿಟ್ಟಿನಲ್ಲಿ ನಮ್ಮ ಜೈನ ತತ್ವ ಸಿದ್ಧಾಂತಗಳು ಅದೆಷ್ಟೋ ವಿಚಾರಗಳನ್ನ ನಮ್ಗೆ ತಿಳಿಯಪಡಿಸಿದೆ. ಅದನ್ನ ಕಲಿಯುವಂತ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕೆಲಸಗಳಾಗಬೇಕಷ್ಟೇ. ಕಲಿಸುವಂತ ಮಂದಿ, ಅದೇ ರೀತಿ ಕಲಿಸುವಂತ ವಿದ್ವಾಂಸರು ಅಥವಾ ಕಲಿಸುವಂತ ಒಂದು ಉತ್ತಮವಾದಂತ ವ್ಯಕ್ತಿ ನಮ್ಮ ಮುಂದೆ ಇದ್ದಾಗ ಖಂಡಿತವಾಗಿ ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಕೆಲಸದಲ್ಲಿ ನಿರ್ದಿಷ್ಟ ಫಲಿತಾಂಶವನ್ನು ಸಾಧಿಸಲು ಒಂದು ಪರಿಣಾಮಕಾರಿಯಾಗಿ ತನ್ನ ನೈಪುಣ್ಯವನ್ನ ತೋರಿಸಿ ಆ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಮತ್ತು ಸನ್ನಿವೇಶಗಳಿಗೆ ಸೂಕ್ತವಾಗಿ ನಾವು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತೇವೋ ಅದೇ ರೀತಿಯಾಗಿ ಆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳುವಂತದ್ದನ್ನೇ ನಾವು ಸಾಮರ್ಥ್ಯ ಅಂತ ಕರಿತೇವೆ.
ಆ ಸಾಮರ್ಥ್ಯವನ್ನೇ ನಾವು ಕೌಶಲ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕಂತ ಹೇಳಿದ್ರೆ ಈ ಕೌಶಲ್ಯಗಳನ್ನ ಯಾವ ರೀತಿಯಾಗಿ ನಾವು ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ, ಒಂದು ಸಿದ್ಧಾಂತ ಅಂತ ಒಂದು ವಿಚಾರ ಬಂದಾಗ, ಸಿದ್ಧಾಂತ ಅಂದ್ರೆ ಏನು? ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಲೌಕಿಕವಾಗಿ, ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ, ತಾರ್ಕಿಕವಾಗಿ ಮತ್ತು ಚಿಂತನಶೀಲವಾದಂತ ವಿವರಣೆಯನ್ನು ನೀಡುವುದರ ಮೂಲಕ ಅಥವಾ ಒಂದು ಬೋಧನೆಯ ಮೂಲಕ ನಂಬಿಕೆಗಳ ಸಂಯೋಜನೆಯನ್ನ ಒಟ್ಟುಗೂಡಿಸುವಂತದ್ದನ್ನೇ ನಾವು ಸಿದ್ಧಾಂತ ಅಂತ ಕರಿತೀವಿ. ಹಾಗಾದ್ರೆ ಈ ಎಲ್ಲ ಲೌಕಿಕ ಆಧ್ಯಾತ್ಮಿಕ ತತ್ವಗಳನ್ನ ಒಳಗೊಂಡಿರುವಂತ ನಮ್ಮ ಈ ಜೈನ ಧರ್ಮದ ಬಗ್ಗೆ ನಮಗೆ ಅಪಾರವಾದಂತಹ ಹೆಮ್ಮೆ ಇದೆ. ಜೈನ ಧರ್ಮೀಯನಾಗಿ ಹುಟ್ಟಿರುವಂತದ್ದಕ್ಕೆ ಬಹಳ ಸಾರ್ಥಕ ಮನೋಭಾವನೆಯನ್ನು ಕೂಡ ನಾವು ಪಡೆದುಕೊಳ್ತೀವಿ. ಯಾಕಂತ ಹೇಳಿದ್ರೆ ಜೈನ ಧರ್ಮ ಅಂತ ಹಲವಾರು ಸಿದ್ಧಾಂತಗಳ ಒಂದು ಮಾತೃಕೆಯಾಗಿದೆ. ಎಷ್ಟೋ ಮಾತೃಕೆಗಳನ್ನ ನಮ್ಮ ದಿನನಿತ್ಯದ ದಿನ ಮಾನಸದಲ್ಲಿ ನಮ್ಗೆ ಅದು ಕೊಡ ಮಾಡ್ತಾ ಇದೆ. ಅದನ್ನ ಅರಿಯುವ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ಬೇಕಷ್ಟೇ. ನಮ್ಮ ವ್ಯಕ್ತಿತ್ವ ವಿಕಸನ, ಅದೇ ರೀತಿಯಾಗಿ ಪ್ರಾಚೀನ ವಸ್ತುನಿಷ್ಠ ದೃಢಪರ ಚಿಂತನೆಗಳನ್ನು ನಮಗೆ ಈ ಜೈನ ಧರ್ಮದ ತತ್ವ ಸಿದ್ಧಾಂತಗಳು ತಿಳಿಯಪಡಿಸಿದೆ. ಅದನ್ನು ಅರಿಯುವಂತ ನಿಟ್ಟಿನಲ್ಲಿ ನಾವು ತಮ್ಮ ಕಾಯವಾಚ ಮನಸ ಪರಿಶುದ್ಧರಾಗಿ ಅದನ್ನು ಒಪ್ಪಿಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಹಾಗಾಗಿ ಈ ವಿಚಾರದ ಕೌಶಲ್ಯಾಭಿವೃದ್ಧಿಗೆ ಸಹಾಯ ಮಾಡುವ ಜೈನ ಸಿದ್ಧಾಂತಗಳು ಹೇಳುವಂತ ಟಾಪಿಕ್ ಅನ್ನ ನೀಡಿರುವಂತದ್ದು ಅದೇ ಕಾರಣಕ್ಕೆ. ಹುಟ್ಟಿನಿಂದ ಅಹಿಂಸಾ ತತ್ವವನ್ನ, ಸಂಯಮ, ತ್ಯಾಗ, ಬ್ರಹ್ಮಚರ್ಯ, ಕ್ಷಮೆ, ಈ ಎಲ್ಲ ವಿಚಾರಧಾರೆಗಳನ್ನ ತಿಳಿಯಪಡಿಸಿರುವಂತದ್ದು ನಮ್ಮ ತತ್ವ ಸಿದ್ಧಾಂತಗಳು. ದೇವಪೂಜೆ, ಗುರು ಸೇವೆ, ಸ್ವಾಧ್ಯಾಯ, ಸಂಯಮ, ತಪ, ದಾನ, ಇವುಗಳೆಲ್ಲ ಸುಸಂಸ್ಕೃತ ಕೌಶಲ್ಯಗಳು. ಈ ಕೌಶಲ್ಯಗಳನ್ನ ನಾವು ಯಾವ ರೀತಿಯಾಗಿ ಮನದಟ್ಟು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅದು ಹಾಸುಹೊಕ್ಕು ಆಗುವ ಹಾಗೆ ಮಾಡ್ತೀವೋ ಆವಾಗ ನಮ್ಗೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಇದೆ. ಆತ್ಮೀಯರೇ, ಕೌಶಲ್ಯಗಳು ಅಭಿವೃದ್ಧಿಯಾಗಿ ಸಮಾಜವನ್ನು ಉತ್ತಮವಾದಂತಹ ರೀತಿಯಲ್ಲಿ ಮುನ್ನಡೆಸುವುದರ ಜೊತೆ ಜೊತೆಗೆ ಸಮಾಜವನ್ನು ಕೂಡ ಒಂದು ಉತ್ತಮ ರೀತಿಯಲ್ಲಿ ಮುನ್ನಡೆಸಿ ಕೊನೆಗೆ ನಮ್ಮ ಮರಣವನ್ನು ಕೂಡ ಮಹೋತ್ಸವವಾಗಿ ಆಚರಿಸುವ, ಆತ್ಮನನ್ನು ಪರಮಾತ್ಮನನ್ನಾಗಿ ಮಾಡುವ ಅತ್ಯಂತ ವಿಶಿಷ್ಟ ಮತ್ತು ಶ್ರೇಷ್ಠವಾದಂತಹ ಕೌಶಲ್ಯಗಳನ್ನ ಈ ಜೈನ ಸಿದ್ಧಾಂತದಲ್ಲಿ ಕ್ರಮಬದ್ಧವಾಗಿ ನಮಗೆ ತಿಳಿಯಪಡಿಸಲಾಗಿದೆ. ಈಗಾಗಲೇ ಹೇಳಿದ್ನಲ್ಲ, ಅಂದ್ರೆ ಇದರ ಬಗ್ಗೆ ನಾವು ಮಾತುಗಳನ್ನ ಆಡಕ್ ಹೋದ್ರೆ ಈಗ ಸಮಯದ ಅಭಾವ ಇರೋದ್ರಿಂದಾಗಿ ಒಂದು ಸ್ವಲ್ಪ ಟಿಪ್ಪಣಿಯನ್ನ ಮಾಡ್ಕೊಂಡು ಬಂದಿದ್ದೇನೆ. ಅದರ ಪ್ರಕಾರವಾಗಿ ನಾನು ಕೆಲವೊಂದು ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅಂತಿದ್ದೀನಿ. ಮೊದಲನೇದಾಗಿ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ದಿಂದ ಯಾವುದೇ ಕೆಲಸವನ್ನು ನಾವು ಪ್ರಾರಂಭಿಸಿದರೆ ಖಂಡಿತವಾಗಿಯೂ ಕೂಡ ಅದರಲ್ಲಿ ಯಶಸ್ಸು ಶತಸಿದ್ಧ.
ಮತ್ತೆ ಆತ್ಮಾವಲೋಕನ, ಅದೇ ರೀತಿಯಾಗಿ ವೈಯಕ್ತಿಕ ಹೊಣೆಗಾರಿಕೆಯ ಕೌಶಲ್ಯವನ್ನು ಕೂಡ ನಾವು ಬೆಳೆಸ್ಕೊಳ್ತಾ ಹೋದಷ್ಟು ನಾವು ಇನ್ನಷ್ಟು ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯವಾಗ್ತದೆ. ಅಂದ್ರೆ ಜೀವನೋಪಾಯಕ್ಕಾಗಿ ನಾವು ಏನ್ ಮಾಡ್ತೀವಿ, ಬೇರೆ ಬೇರೆ ಉದ್ಯೋಗಗಳನ್ನ ಅರಸಿಕೊಳ್ತೀವಿ. ಆ ಉದ್ಯೋಗದಲ್ಲಿ ನಾವು ಒಂದು ಯಶಸ್ಸನ್ನ ಗಳಿಸ್ಕೊಳ್ಬೇಕು ಅಂತಾದ್ರೆ ಅದಕ್ಕೆ ಅದರದೇ ಆದಂತ ಒಂದು ಕೌಶಲ್ಯದ ಅಗತ್ಯತೆ ಇದೆ. ಹಾಗಾದ್ರೆ ನಾವು ಯಾವ್ದ್ಯಾವ್ದೋ ವಾಮ ಮಾರ್ಗಗಳ ಮೂಲಕ ಯಶಸ್ಸನ್ನ ಪಡೆದುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಆ ವಾಮ ಮಾರ್ಗದ ಮೂಲಕ ಪಡೆದುಕೊಂಡ್ರು ಕೂಡ ಅದು ಬಹಳ ದೂರದ ದೀರ್ಘಕಾಲೀನ ದಿನಗಳನ್ನ ತಲುಪೋದಿಲ್ಲ, ಅಲ್ಪಕಾಲೀನವಾಗಿರುತ್ತದೆ. ಆದ್ರೆ ನಾವು ನಮ್ಮಲ್ಲಿದ್ದಂತಹ ಅಹಿಂಸಾ ತತ್ವಗಳನ್ನ ಅದೇ ರೀತಿಯಾಗಿ ಅದನ್ನ ಸಿದ್ಧಾಂತ ಅಂತ ನಾವು ತೆಗೆದುಕೊಂಡ್ರು ಕೂಡ ಅತಿಶಯೋಕ್ತಿ ಎನಿಸಲಾರದು. ಸತ್ಯ, ಆಶ್ರಯ, ಅಪರಿಗ್ರಹ ಇಂಥ ಮುಖ್ಯವಾದಂತಹ ವಿಚಾರಗಳನ್ನ ನಮ್ಗೆ ತಿಳಿಯಪಡಿಸಿರುವಂತದ್ದು ಜೈನ ತತ್ವದಿಂದ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಎಲ್ಲ ನಮ್ಮ ಭಾರತ ದೇಶೀಯ ಮಟ್ಟದಲ್ಲಿ ನಾವು ನೋಡೋದಂತಾದ್ರೆ ಒಂದು ಹೊಸ ಪ್ರೋಗ್ರಾಮ್ ಸ್ಕಿಲ್ ಇಂಡಿಯಾ ಹೇಳುವಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕೌಶಲ್ಯ ಅಂದ್ರೆ ಇತ್ತೀಚಿನ ದಿನ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಯುವ ಜನತೆಗಳಲ್ಲಿ ಆ ಕೌಶಲ್ಯಾಧಾರಿತ ಶಿಕ್ಷಣಗಳು ಕಮ್ಮಿ ಆಗ್ತಾ ಇದೆ. ಆ ಕಾರಣದಿಂದಾಗಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಒಂದು ಸರ್ವತೋಮುಖ ಬೆಳವಣಿಗೆ ಸಾಧ್ಯವಾಗ್ತಾ ಇಲ್ಲ. ಯಾವಾಗ ಒಬ್ಬ ತನ್ನ ಕುಶಲತೆಯಿಂದ, ತನ್ನ ಕೌಶಲ್ಯದಿಂದ ಒಂದು ಕೆಲಸವನ್ನ ಹಿಡಿದಂತ ಕೆಲಸವನ್ನ ಪರಿಪೂರ್ಣವಾಗುವವರೆಗೆ ಅದನ್ನು ಮಾಡ್ತಾ ಹೋಗ್ತಾನೋ ಆವಾಗ ಅವನು ಪಕ್ವತೆಯನ್ನು ಪಡ್ಕೋತಾನೆ, ಅದರಲ್ಲಿ ಯಶಸ್ಸನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಈ ಸ್ಕಿಲ್ ಇಂಡಿಯಾ ಹೇಳುವಂತ ಪ್ರೋಗ್ರಾಮ್ ಯಾಕೆ ಬಂತು ಅಂತ ಹೇಳುವಂತ ಆಲೋಚನೆಯನ್ನು ನಾವು ಮಾಡ್ತಾ ಹೋದಾಗ ಕೌಶಲ್ಯದ ಅಭಾವ ಕಂಡು ಬರ್ತಾ ಇದೆ. ಈ ಕೌಶಲ್ಯವನ್ನ ಹಾಗಾದ್ರೆ ನಾವು ಅಭಿವೃದ್ಧಿ ಪಡಿಸ್ಕೊಳ್ಳಕ್ಕೆ ಏನೆಲ್ಲ ಮಾಡ್ಕೋಬಹುದು? ಈಗ ಅದಕ್ಕೆ ಹೊರಗಡೆ ನಾವು ಸಾಮಾಜಿಕವಾಗಿದ್ದಂತ ಸಂದರ್ಭದಲ್ಲಿ ಅನೇಕ ವಿಚಾರಗಳು ನಮ್ಮ ಕಣ್ಣೆದುರಿಗೆ ಬರ್ತದೆ, ಅದನ್ನ ನಾವು ಪಾಲಿಸ್ತೀವಿ, ಮಾಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತಲೂ ಮುಖ್ಯವಾಗಿ ಅದೆಷ್ಟೋ ಸಹಸ್ರಾರು ವರ್ಷಗಳ ಹಿಂದೆ ನಮ್ಮ ಜೈನ ತತ್ವಗಳಲ್ಲೇ ಅಳವಡಿಕೆ ಆಗಿರುವಂತಹ ಮತ್ತು ಈ ಕೌಶಲ್ಯವನ್ನ ವೃದ್ಧಿಸಿದರೆ ಖಂಡಿತವಾಗಿ ಕೂಡ ಜನರಲ್ಲಿ ಉತ್ತಮವಾದಂತಹ ಜೀವನ ಮಟ್ಟವನ್ನು ಸುಧಾರಿಸಬಹುದು ಅಂತ ಹೇಳುವಂಥದ್ದನ್ನ ನಮ್ಮ ತೀರ್ಥಂಕರಾದಿಯಾಗಿ ನಮ್ಗೆ ತಿಳಿಯಪಡಿಸಿಕೊಟ್ಟಿದ್ದಾರೆ. ಅದನ್ನ ಒಂದು ಸ್ವಲ್ಪ ನಾವು ಆಲೋಚನೆ ಮಾಡ್ತಾ ಹೋಗೋದಂತಾದ್ರೆ, ಎರಡು ಕಾಲಗಳು, ಉತ್ಸರ್ಪಿಣಿ ಮತ್ತು ಅವಸರ್ಪಿಣಿ ಕಾಲದ ಘಟ್ಟದಲ್ಲಿ, ಉತ್ಸರ್ಪಿಣಿ ಕಾಲದಲ್ಲಿ ಧರ್ಮ, ನ್ಯಾಯ, ನೀತಿ ಬಹಳ ಉತ್ತುಂಗದಲ್ಲಿದ್ದಂತ ಸಂದರ್ಭ. ತದನಂತರ ಅವಸರ್ಪಣಿ ಕಾಲದಲ್ಲಿ ಜನಗಳು ಸಮೀಪರಾದಂತ ಸಂದರ್ಭದಲ್ಲಿ ಅವರಿಗೆ ವ್ಯವಸಾಯದಂತ ಉದ್ಯೋಗಗಳಾಗಲಿ ಅಥವಾ ಬೇರೆ ಕಲೆಗಳಾಗಲಿ ಯಾವುದು ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ತಮ್ಮ ಜೀವನವನ್ನು ನಡೆಸಿಕೊಳ್ಳಿಕ್ಕೋಸ್ಕರ ಅವರು ಯಾವುದಾದ್ರೂ ಒಂದು ಉದ್ಯೋಗವನ್ನ, ಯಾವುದಾದ್ರೂ ಒಂದು ಕೌಶಲ್ಯವನ್ನ ಅವರು ಬೆಳೆಸ್ಕೊಳ್ಳಬೇಕಾಗಿತ್ತು. ಆ ಸಂದರ್ಭದಲ್ಲಿ ಮೊದಲು ಏನ್ ಮಾಡ್ತಾ ಇದ್ರು ಅಂತೇಳಿ ಗೆಡ್ಡೆ ಗೆಣಸು, ಹಣ್ಣು ಹಂಪಲುಗಳನ್ನ ಸೇವಿಸ್ತಾ ಇದ್ರು. ನಂತರ ತಮ್ಮದೇ ಆದಂತ ಒಂದು ನಿರ್ದಿಷ್ಟ ಕೆಲಸವನ್ನ ಆಯ್ಕೆ ಮಾಡಿಕೊಂಡು ತಮ್ಮ ನಿಜವಾದಂತ ಪರಿಶ್ರಮದ ಮೂಲಕ ಪರಿಶ್ರಮದ ಯುಗ ಪ್ರಾರಂಭವಾಯಿತು.
14 ಮಂದಿ ಮನುಗಳು ಅಥವಾ ಕುಲಂಕರರು ಅಂತ ನಾವೇನು ಕರೀತೀವಿ, ಅವರು ಒಬ್ಬರ ನಂತರ ಒಬ್ಬರು ಜನಿಸಿದರು. ಇವರು ಕುಲಂಕರರ ಮೂಲಕ ಬೆಳೆದು ಬಂದಿರುವಂತಹ ಅನೇಕ ಉತ್ತಮವಾದಂತಹ ಕೌಶಲ್ಯಗಳು ಇವತ್ತಿಗೂ ಕೂಡ ನಾವದನ್ನ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ನಾವು ಕರೀಬಹುದು. ಆದ್ರೆ ಅವರು ಹಾಕಿಕೊಟ್ಟಂತಹ ಅಂದಿನ ಕಾಲಘಟ್ಟದಲ್ಲಿ ಹಾಕಿಕೊಟ್ಟಿರುವಂತಹ ಆ ಏನು ಉತ್ತಮವಾದಂತಹ ಕೌಶಲ್ಯಗಳಿದೆ, ಅದನ್ನ ನಾವು ಇನ್ನಷ್ಟು ಮತ್ತಷ್ಟು ಮಗದಷ್ಟು ಆಳಕ್ಕೆ ಹೋಗಿ ಅವಲೋಕನವನ್ನು ಮಾಡುವಂತ ಸಂದರ್ಭ ಇದು. ಎಲ್ಲ ಆತ್ಮೀಯರೇ, ನಾವು ಅಲ್ಪರಲ್ಲಿ ಅಲ್ಪಸಂಖ್ಯಾತರಾಗಿದ್ದೇವೆ. ಆದ್ರೆ ನಮ್ಮ ದೇಶೀಯ ಮಟ್ಟದಲ್ಲಿ ನೋಡಿದ್ರೆ ಟ್ಯಾಕ್ಸ್ ಪೇಯರ್ಸ್ ಹೈಯೆಸ್ಟ್ ಏನಾಗಿರುತ್ತೆ ನಮ್ಮ ಜೈನ ಶ್ರಾವಕರ ಅಂದ್ರಾಗಲೇ ನಾವೇನಾಗ್ತಾ ಇದೆ ಟ್ಯಾಕ್ಸ್ ಪೇಯರ್ಸ್ ಅಂತ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅಂದ್ರೆ ಯಾಕೆ ಇಷ್ಟೊಂದು ಅಂದ್ರೆ ವ್ಯಾವಹಾರಿಕವಾಗಿ ಕೂಡ ಆರ್ಥಿಕವಾಗಿ ಇಷ್ಟು ಸದೃಢತೆಯನ್ನ ಯಾಕೆ ನಾವು ಪಡೆದುಕೊಂಡಿದ್ದೀವಿ ಅಂತ ಹೇಳಿದ್ರೆ, ವ್ಯಾವಹಾರಿಕವಾಗಿ ನಾವು ಬೆಳೆಸ್ಕೊಂಡಿರುವಂತಹ ಕೌಶಲ್ಯತೆ ಇರ್ಬೋದು, ಅಥವಾ ಒಂದೇ ಕ್ಷೇತ್ರ ಅಂತ ನಾನು ಹೇಳಕ್ಕೆ ಬಯಸ್ತಾ ಇಲ್ಲ, ಪ್ರತಿಯೊಂದು ಕ್ಷೇತ್ರವನ್ನು ಕೂಡ ನೀವು ತೆಗೆದುಕೊಳ್ಳಿ. ನಮ್ಮ ಸುತ್ತಮುತ್ತ ನೋಡಿದಂತ ಸಂದರ್ಭದಲ್ಲಿ ನಮ್ಗೆ ಒಂದು ಅಥವಾ ಎರಡು ಅಥವಾ ಮೂರು ನಾಲ್ಕು ನಿದರ್ಶನಗಳು ಖಂಡಿತವಾಗಿ ಸಿಕ್ಕೇ ಸಿಗುತ್ತದೆ. ಯಾರು ನಮ್ಮ ಈ ತತ್ವ ಸಿದ್ಧಾಂತಗಳನ್ನ, ಅದೇ ರೀತಿಯಾಗಿ ನಮ್ಮಲ್ಲಿ ಅಡಕವಾಗಿರುವಂತಹ ಸೂಕ್ತವಾಗಿರುವಂತಹ ಕೆಲವೊಂದು ವಿಚಾರಧಾರೆಗಳನ್ನ ಪ್ರತಿ ಹಂತದಲ್ಲಿ ಕೂಡ ಕೂಲಂಕುಷವಾಗಿ ಅವಲೋಕನವನ್ನು ಮಾಡಿದಂತ ಸಂದರ್ಭದಲ್ಲಿ ಖಂಡಿತವಾಗಿ ನಮಗೆ ಅದು ಕಣ್ಣೆದುರುಗಡೆಗೆ ಬಂದು ಗೋಚರವಾಗ್ತದೆ. ಯಾಕಂತ ಹೇಳಿದ್ರೆ ಹೊಸ ಕೌಶಲ್ಯ ಮತ್ತು ಕಲೆಗಳನ್ನ ಕಲಿಸಿಕೊಟ್ಟವರು ಕುಲಂಕರರು. ಆ 14 ಮಂದಿ ಕುಲಂಕರರ ಕೊಟ್ಟಿರುವಂತಹ ಆ ಹೊಸ ಕೌಶಲ್ಯಗಳನ್ನ ನಾವು ಬೇರೆ ಬೇರೆ ಹಂತದಲ್ಲಿ ಅಧ್ಯಯನವನ್ನು ಮಾಡ್ತಾ ಹೋದಾಗ ಅದರ ಬಗ್ಗೆನೇ ತುಂಬಾ ವಿಚಾರಗಳು ನಮ್ಗೆ ಸಿಗುತ್ತದೆ. ಅದರ ಬಗ್ಗೆ ನಾವು ತುಂಬಾ ಮಾತಾಡ್ಬೋದು. ಕೊನೆಯ ಮನುವಾದಂತಹ ನಾಭಿರಾಜ ಮತ್ತು ಮರುದೇವಿ ದಂಪತಿಗಳ ಮಗ ವೃಷಭದೇವ ತೀರ್ಥಂಕರರು, ಅವರು ಮೊದಲ ತೀರ್ಥಂಕರರು. ಜನರಿಗೆ ಜೀವನ ನಿರ್ವಹಣೆಗೆ ಬೇಕಾಗಿರುವಂತಹ ಕೆಲವೊಂದು ಕೌಶಲ್ಯಗಳನ್ನ ತಿಳಿಯಪಡಿಸಿದ್ರು. ಅದರಲ್ಲಿ ಮುಖ್ಯವಾಗಿರುವಂತದ್ದು ಹಸಿ ವಸ್ತ್ರವನ್ನ ಧರಿಸುವಂತದ್ದು. ಕಾಡು ಮಾನವರಾಗಿ ಅಲೆದಾಡ್ತಾ ಇದ್ದಂತ ವಸ್ತ್ರಗಳಿಗೆ ನಮ್ಮ ದೇಹವನ್ನು ಮುಚ್ಚಿಕೊಳ್ಳುವಂತಹ ಸುಸಂಸ್ಕೃತ ಪದ್ಧತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಅಸ್ತ್ರ, ಕೆಲವು ಅಸ್ತ್ರ ಅಂತ ಕೂಡ ಅದನ್ನು ತೆಗೆದುಕೊತಾರೆ, ಕೆಲವು ವಸ್ತ್ರ ಹೇಳುವಂತದ್ದು ಧರಿಸುವಂತದ್ದು. ಇವತ್ತು ಅದೇ ಹಸಿ ಹೇಳುವಂತ ಆ ಕೌಶಲ್ಯ ಇವತ್ತು ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಂತ ನಾವು ಅದಕ್ಕೆ ಹೆಸರನ್ನು ಕೊಟ್ಟಿದ್ದೀವಿ. ನಂತರ ಮಸಿ, ಲೇಖನ ಕಾರ್ಯ, ಬರೆದಿಡುವಂಥದ್ದು. ಪ್ರತಿಯೊಂದನ್ನು ಕೂಡ ಒಂದು ನಮ್ಮ ವಿಚಾರಧಾರೆಗಳಿರ್ಬೋದು, ನಮ್ಮಲ್ಲಿ ಏನೆಲ್ಲ ಉತ್ತಮ ವಿಚಾರಗಳಿದೆ ಅವುಗಳನ್ನ ಒಂದು ಪುಸ್ತಕದ ಮೂಲಕ ಅಥವಾ ಒಂದು ಯಾವ್ದಾದ್ರು ಒಂದು ರೂಪದಲ್ಲಿ ಅದನ್ನ ಬರೆದಿಡ್ಬೇಕು ಹೇಳುವಂಥದ್ದನ್ನ ತಿಳಿಯಪಡಿಸಿದ್ರು. ಇವತ್ತಿಗೂ ಕೂಡ ಅನೇಕ ಗ್ರಂಥಗಳು ನಮ್ಮ ಕಣ್ಮುಂದೆ ಇದ್ರೆ ಅದು ಆವತ್ತು ಕೊಟ್ಟಿರುವಂತಹ ವೃಷಭದೇವ ಮೊದಲ ತೀರ್ಥಂಕರು ನಮಗೆ ಕೊಟ್ಟಿರುವಂತಹ ಆ ಒಂದು ಪುಣ್ಯ. ಯಾಕಂತ ಹೇಳಿದ್ರೆ ನೋಡಿ, ಬಹಳ ಅದ್ರಲ್ಲಿ ಎರಡನೇದು ಮಸಿ. ಇವತ್ತು ಅದನ್ನು ಬುಕ್ಕಿಂಗ್ ಇಂಡಸ್ಟ್ರಿ, ಬುಕ್ ರೀತಿಯಲ್ಲಿ ನಾವೇನ್ ಮಾಡ್ತೇವೆ, ಲೈಬ್ರರಿ ಈ ರೀತಿಯಾಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಆಧುನಿಕ ಕಾಲಘಟ್ಟದಲ್ಲಿ ಅದನ್ನು ನೋಡ್ತೀವಿ. ಆದ್ರೆ ಸಹಸ್ರಾರು ವರ್ಷಗಳ ಹಿಂದೆ ಕೊಟ್ಟಿರುವಂತ ಆ ಒಂದು ಕೌಶಲ್ಯ ಏನಿದೆ ಅದು ಇವತ್ತಿಗೂ ಕೂಡ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇದೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಮೂರನೇದು ಕೃಷಿ, ಒಕ್ಕಲುತನ ಮಾಡುವಂಥದ್ದು. ಇವತ್ತು ಅದನ್ನೇ ನಾವು ಬಿಗ್ ಇಂಡಸ್ಟ್ರಿಯಲಿಸ್ಟ್ ಅಂತ ಕರಿತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ನಾಲ್ಕನೇದು ವಾಣಿಜ್ಯ, ವ್ಯಾಪಾರ ಮತ್ತು ಉದ್ಯೋಗವನ್ನ ಮಾಡುವಂತ ಪ್ರಕ್ರಿಯೆ. ಇವತ್ತು ಅದನ್ನೇ ನಾವು ಬ್ಯಾಂಕಿಂಗ್ ಕ್ಷೇತ್ರ ಅಂತ ನೋಡ್ತೀವಿ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅದೆಷ್ಟೋ ಹೆಸರುವಾಸಿಯಾಗಿರುವಂತವರನ್ನ, ಇಂಡಸ್ಟ್ರಿಯಲಿಸ್ಟ್ ಅಲ್ಲಿ ಹೆಸರುವಾಸಿಗಳಾಗಿರುವಂತವರನ್ನ ನಾವು ನೋಡ್ಬೋದು. ಅದೇ ರೀತಿಯಾಗಿ ಶಿಲ್ಪ, ಕೈಕುಶಲ ಕರ್ಮ ಏನಿದೆ, ಕೆಲಸ ಕಾರ್ಯಗಳಿದೆ, ಅದರ ಬಗ್ಗೆ ಒಂದು ಕೌಶಲ್ಯವನ್ನ ಆಗಿನ ಕಾಲಘಟ್ಟದಲ್ಲಿ ತೀರ್ಥಂಕರು ನಮ್ಗೆ ಅದನ್ನ ಬೋಧಿಸಿದ್ರು. ಇವತ್ತು ಅಥವಾ ಆರ್ಟ್ ಅಂಡ್ ಡಿಸೈನ್ ಟೆಕ್ನಾಲಜಿ ಅಂತ ನಾವು ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಮುಂದಿನ ಯುಗಕ್ಕೆ. ಅದೇ ರೀತಿಯಾಗಿ ವಿದ್ಯಾ, ಗಾಯನ, ನೃತ್ಯ, ವಾದ್ಯ, ಚಿತ್ರಕಲೆ ಇನ್ನಿತ್ಯಾದಿ ಮುಂತಾದ ಅನೇಕ ಕೌಶಲ್ಯಗಳನ್ನ ನಾವು ನಮ್ಮದಾಗಿಸಿಕೊಂಡ್ರೆ ಖಂಡಿತವಾಗಿ ಕೂಡ ನಮ್ಗೆ ಅದು ಒಂದು ಮನಸ್ಸಿಗೆ ಒಂದು ಆಹ್ಲಾದಕರವಾದಂತ ವಾತಾವರಣವನ್ನ ಅದು ಕೊಡುತ್ತದೆ. ಅದರ ಜೊತೆಗೆ ನಮ್ಮ ಸುತ್ತಮುತ್ತಲಿರುವಂತ ವಾತಾವರಣನೂ ಕೂಡ ಬಹಳ ಪ್ರಶಾಂತದಾಯಕವಾಗಿ ಇಡುತ್ತದೆ ಹೇಳುವಂತದ್ದನ್ನ ಆ ವಿದ್ಯೆ ಹೇಳುವಂತ ಕೌಶಲ್ಯವನ್ನ ನಮ್ಗೆ ಕೊಡೋದ್ರ ಮೂಲಕ ಆಯ್ತು. ಹಸಿ, ಮಸಿ, ಕೃಷಿ, ವಾಣಿಜ್ಯ, ಶಿಲ್ಪ, ವಿದ್ಯಾ, ಇದನ್ನ ತದನಂತರ ಇದನ್ನ ಮೂರು ಭಾಗಗಳಲ್ಲಿ ಸಮಾಜ ವರ್ಗೀಕರಣವಾಯಿತು. ಕ್ಷತ್ರಿಯ, ವೈಶ್ಯ, ಅದೇ ರೀತಿಯಾಗಿ ಶೂದ್ರ. ಇದರ ಬಗ್ಗೆ ಇನ್ನು ಸವಿಸ್ತಾರವಾಗಿ ಹೇಳ್ಬಹುದು, ಅದು ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಅದರ ಬಗ್ಗೆ ನಾನು ಹೆಚ್ಚು ಪ್ರಸ್ತಾವನೆ ಮಾಡಕ್ಕೆ ಹೋಗೋದಿಲ್ಲ. ತದನಂತರ ನಾವು ಮುಖ್ಯ ವಿಚಾರಕ್ಕೆ ಬರೋದು ಅಂತಾದ್ರೆ ನಮ್ಮ ಆತ್ಮನ ಭೇದಗಳು, ಲೋಕದ ಸ್ವರೂಪ, ಷಡ್ ದ್ರವ್ಯಗಳು, ಸಪ್ತ ತತ್ವಗಳು, ನವ ಪದಾರ್ಥಗಳು, ಧ್ಯಾನ, ಗುಣಸ್ಥಾನಗಳು, ಅಷ್ಟಕರ್ಮ, ಷಡ್ಲೇಶ್ಯ, ನಯ ನಿಕ್ಷೇಪ ಮುಂತಾದ ಆಗಮೋಕ್ತ ವಿಷಯಗಳನ್ನ ನಾವು ಅಳವಡಿಸಿಕೊಂಡ್ರೆ ನಮ್ಮೊಳಗೆ ಒಂದು ಅತೀತವಾದಂತ ಶಕ್ತಿ ಸದೃಢವಾಗ್ತಾ ಬರ್ತದೆ. ಅದೇ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಬೇರೆಯವರಿಗಿಂತ ಭಿನ್ನವಾಗಿರ್ತೀವಿ. ಯಾವುದೇ ವ್ಯವಹಾರದಲ್ಲಿ ನಾವು ತೊಡಗಿಸಿಕೊಂಡಂತ ಸಂದರ್ಭದಲ್ಲಿ ಎಲ್ರೂ ಕೂಡ ನಮ್ಮನ್ನ ಅಷ್ಟೊಂದು ಅಚ್ಚುಮೆಚ್ಚಿನಿಂದ, ಪ್ರೀತಿಯಿಂದ ಪ್ರತಿಯೊಬ್ಬರು ಕಾಣ್ಲಿಕ್ಕೆ ಸಹಾಯಕವಾಗುವಂಥದ್ದು ಯಾವುದು ಅಂತ ನಾನು ನನ್ನೊಳಗೆ ವಿಮರ್ಶೆ ಮಾಡ್ಕೊಂಡಾಗ ಮೊತ್ತ ಮೊದಲನಾಗಿ ಸಿಕ್ಕಿರುವಂತ ವಿಚಾರಗಳು ಇದಿಷ್ಟು. ಇದಿಷ್ಟು ವಿಚಾರಗಳನ್ನ ನಾವು ಒಂದೊಂದನ್ನಾಗಿ ಒಂದೊಂದನ್ನಾಗಿ ನಾವು ಅರ್ಥ ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ಕೂಡ ಎಷ್ಟೊಂದು ಉತ್ತಮವಾದಂತ ಜೀವನ ಶೈಲಿಯನ್ನ ನಮ್ಮದಾಗಿಸ್ಕೊಳ್ಬಹುದು. ಇವತ್ತು ನಾವು ಅನ್ಯ ಪರಂಪರೆ, ಅನ್ಯ ಸಂಸ್ಕೃತಿ, ಅನ್ಯ ಧರ್ಮ ಇದರ ಬಗ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ರೀತಿಯಾದಂತ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಳ್ತಾ ನಮ್ಮ ಧರ್ಮೀಯರಲ್ಲಿ ಅಲ್ಪರಲ್ಲಿ ಅಲ್ಪಸಂಖ್ಯಾತರಾಗುವಂಥದ್ದನ್ನು ನಾವು ಗಮನಿಸ್ಕೊಳ್ತಾ ಇದ್ದೇವೆ. ಈ ಎಲ್ಲ ವಿಚಾರಗಳನ್ನ ನಾವು ಸವಿಸ್ತಾರವಾಗಿ ತಿಳಿಯಪಡಿಸಿದ್ರೆ ಖಂಡಿತವಾಗಿಯೂ ಕೂಡ ಇಂದಿನ ಯುವ ಜನಾಂಗದಲ್ಲಿ ಯಾವುದೇ ರೀತಿಯಾದಂತ ಚಂಚಲತೆ ಇರೋದಿಲ್ಲ.
ಪ್ರತಿಯೊಬ್ಬರೂ ಕೂಡ ಈ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಒಂದಿಷ್ಟು, ಕೇವಲ 1% ನಷ್ಟಾದ್ರೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಅವರು ಬೇರೆ ಮತ ಜಾತಿ ಯಾವುದಕ್ಕೂ ಕೂಡ ಆಕರ್ಷಿತರಾಗದೆ, ಆ ರೀತಿಯಾಗಿ ಆ ಕಡೆಗೆ ಹೋಗದೆ, ನಮ್ಮ ಜೊತೆಯಲ್ಲೇ ನಮ್ಮಲ್ಲೇ ಆ ಕೌಶಲ್ಯಗಳನ್ನ ವೃದ್ಧಿ ಮಾಡಿಕೊಂಡು ನಮ್ಮ ಜೀವನವನ್ನು ಕೂಡ ಒಂದು ಉತ್ತಮವಾದಂತ ರೀತಿಯಲ್ಲಿ ಕಟ್ಟಿಕೊಂಡು ಬರ್ಲಿಕ್ಕೆ ಸಾಧ್ಯವಾಗ್ತದೆ. ಯಾಕಂತಂದ್ರೆ ಕೌಶಲ್ಯಗಳು ಏನ್ ಮಾಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ವ್ಯಕ್ತಿಯ ನಮ್ಮ ಮಾನಸಿಕವಾಗಿ ಅದೇ ರೀತಿಯಾಗಿ ನಮ್ಮ ಮಾನವನ ವಿಕಾಸತ್ವದ ಕಡೆಗೆ ನಮ್ಮನ್ನು ಕೊಂಡೊಯ್ಯಲಿಕ್ಕೆ ಅದು ಕಾರಣಕರ್ತವಾಗುತ್ತದೆ. ಹಾಗಾಗಿ ಇಂದಿನ ಈ ಪ್ರಸ್ತುತ ವಿದ್ಯಮಾನಕ್ಕೆ ಈ ಎಲ್ಲ ಕೌಶಲ್ಯಗಳನ್ನ ಪರಿವರ್ತನೆಗೊಳ್ಳುವುದರಲ್ಲಿ ನಾವು ಯಾವುದೇ ಎರಡು ಮಾತನ್ನ ಆಡುವಂತ ಅವಶ್ಯಕತೆ ಇರೋದಿಲ್ಲ. ಅದೇ ರೀತಿಯಾಗಿ ಕೊನೆಯದಾಗಿ ಸ್ವಲ್ಪ ವಿಚಾರಗಳು. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಅಂದ್ರೆ ಮನ ವಚನ ಕಾಯಗಳ ಕ್ರಿಯೆಯಿಂದ ನಾವು ಯಾವುದೇ ಒಂದು ಕೆಲಸಕ್ಕೆ ಇಳಿದಂತ ಸಂದರ್ಭದಲ್ಲಿ ನಾವು ನಮ್ಮ ಮನಸ್ಸಿನ ಒಳಗಡೆನೆ ಶುಭ ಯಾವುದು, ಅಶುಭ ಯಾವುದು, ಯಾವ ಕೆಲಸವನ್ನು ಮಾಡಿದ್ರೆ ಅದರಿಂದ ಒಳಿತಾಗುತ್ತದೆ, ಯಾವ ಕೆಲಸವನ್ನು ಮಾಡಿದ್ರೆ ಅದರಿಂದ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತದೆ ಅಂತ ಹೇಳುವಂಥದ್ದನ್ನ ನಾವು ನಮ್ಮ ಮನಸ್ಸಿನ ಒಳಗಡೆ ಅದನ್ನ ತಿಳಿಯುವಂತ ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿ ಬರ್ತದೆ. ಯಾವಾಗ ಈ ಕರ್ಮಾಣು ಆತ್ಮನೊಂದಿಗೆ ಬಂಧವಾಗುವುದು, ಆ ಸಂದರ್ಭದಲ್ಲಿ ನಮ್ಗೆಲ್ರಿಗೂ ಕೂಡ ಕಲ್ಯಾಣ ಖಂಡಿತವಾಗಿ ಪ್ರಾಪ್ತಿಯಾಗ್ತದೆ ಅಂತ ಹೇಳುವಂತ ಮಾತಿದೆ. ಅದೇ ರೀತಿಯಾಗಿ ಒಬ್ಬ ಕೌಶಲ್ಯಪೂರ್ಣವಾದಂತ ವ್ಯಕ್ತಿಯು 5 ಮಹಾವ್ರತಗಳನ್ನ, ಅದೇ ರೀತಿಯಾಗಿ 5 ಸಮಿತಿ, 3 ಗುಪ್ತಿ, 10 ಧರ್ಮ, 5 ಆಚಾರ, ದ್ವಾದಶಾನುಪೇಕ್ಷೆ, ಅದೇ ರೀತಿಯಾಗಿ 22 ಪರಿಸಹಜಯ, ಅದೇ ರೀತಿಯಾಗಿ 12 ತಪ, ಧರ್ಮ ಧ್ಯಾನ, ಶುಕ್ಲ ಧ್ಯಾನದ ಮೂಲಕ ಕರ್ಮಗಳ ಸಂವರ ಮತ್ತು ನಿರ್ಜರಗಳನ್ನ ಮಾಡಿ ಕೇವಲಿ ಆಗ್ತಾನೆ. ಅಂದ್ರೆ ಈ ವಿಚಾರಗಳನ್ನು ಜಸ್ಟ್ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಪ್ರತಿ ಒಂದು ವಿಚಾರ ಮಹಾ ವ್ರತ ಆಗಿರ್ಬೋದು, ಸಮಿತಿ, ಗುಪ್ತಿ, ಧರ್ಮ, ಆಚಾರ, ಇವುಗಳನ್ನ ಒಂದೊಂದರ ಬಗ್ಗೆ ನಾವು ಆಲೋಚನೆಯನ್ನು ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಇನ್ನೂ ಎಷ್ಟು ಯಾವ ರೀತಿಯಲ್ಲಿ ನಮ್ಮನ್ನು ನಾವು ಬೆಳಗಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಈ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡ್ರೆ ಯಾವ ರೀತಿಯಾಗಿ ಮುನ್ನಡೆಯಬಹುದು ಅಂತ ಹೇಳುವಂತದ್ದನ್ನ ನಾವು ಗಟ್ಟಿಗರಾಗಿ ಅದನ್ನ ಮನಸ್ಸಿನ ಆಳದ ಒಳಗಡೆ ತಿಳ್ಕೊಂಡು ಅದನ್ನು ಮುಂದುವರಿಲಿಕ್ಕೆ ಸಾಧ್ಯವಾಗ್ತದೆ. ನಮ್ಗೆ ಗೊತ್ತಿದೆ, ಆದಿನಾಥ ಸ್ವಾಮಿಯ ಕಾಲಘಟ್ಟದಲ್ಲಿ ಕೇಳಿದ್ದನ್ನು ಕೊಡುವ ಕಲ್ಪವೃಕ್ಷ ಇತ್ತು, ಇಂದು ಯಾವುದೂ ಇಲ್ಲ. ಕೇಳಿದ್ದನ್ನು ಕೊಡುವಂಥದ್ದು ಯಾವುದಿಲ್ಲ. ಬ್ಯಾಂಕ್ ATM ನಲ್ಲಿ ಹಣ ಬರ್ಬೇಕು ಅಂತಾದ್ರೂ ಕೂಡ ಏನ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಶ್ರಮದ ಹಿಂದೆ ಅದು ನಮ್ಗೆ ಪ್ರಾಪ್ತವಾಗ್ತದೆ, ಇಲ್ಲಿದ್ರೆ ಆಗೋದಿಲ್ಲ. ನಮ್ಮ ಕೌಶಲ್ಯತೆ ಇದ್ರೆ ನಾವು ಯಾವ್ದು ಆರ್ಥಿಕವಾಗಿ ನಾವು ಸದೃಢಗೊಳ್ಳಬಹುದು. ಹಾಗಾಗಿ ಆ ಆದಿನಾಥರ ಸ್ವಾಮಿಯ ಕಾಲಘಟ್ಟದಲ್ಲಿ ಯಾವಾಗ ಕಲ್ಪವೃಕ್ಷ ಕ್ಷಯವಾಯಿತೋ ಆ ಸಂದರ್ಭದಲ್ಲಿ ಜನರಿಗೆ ಅವರ ಜೀವನೋಪಾಯಕ್ಕಾಗಿ ವಿವಿಧ ಕೌಶಲ್ಯಗಳ ಅಗತ್ಯತೆ ಇತ್ತು. ಆ ಸಂದರ್ಭದಲ್ಲೇ 72 ವಿವಿಧ ರೀತಿಯ ಕೌಶಲ್ಯಗಳನ್ನ ತಿಳಿಯಪಡಿಸಿದ್ರು. ಇವತ್ತು ಆ ಎಲ್ಲ ಕೌಶಲ್ಯಗಳನ್ನ ನಾವು ಒಂದೊಂದನ್ನಾಗಿ ಅದರ ಬಗ್ಗೆ ನಾವು ಒಂದೊಂದು ದಿವಸ ನಾವು ಮಾತನಾಡಿದ್ರು ಸಾಕಾಗ್ಲಿಕ್ಕಿಲ್ಲ. ಅಂತ ವಿಚಾರಗಳನ್ನ ನಾವು ನೋಡ್ತಾ ಹೋದ್ರೆ ಈಗ ಅಂತ ಉಗ್ರ ತಪದಿಂದ 64 ವಿಧದ ವೃದ್ಧಿಗಳನ್ನ, ವೃದ್ಧಿ ಹೇಳುವಂತದನ್ನ ಬುದ್ಧಿ, ಅದೇ ರೀತಿಯಾಗಿ ಇನ್ನು ಇತ್ಯಾದಿ ಅನೇಕ ವೃದ್ಧಿಗಳನ್ನ ನಮ್ಗೆ ದಯಪಾಲಿಸಿದ್ರು. ಇದರಿಂದಾಗಿಯೇ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಜೈನ ಧರ್ಮೀಯರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಿಜವಾಗಿಯೂ ಕೂಡ ಎಲ್ಲರಿಗಿಂತಲೂ ಕೂಡ ಒಂದು ವ್ಯತಿರಿಕ್ತ ಅಂದ್ರೆ ವಿಭಿನ್ನವಾಗಿ ಕಾಣ್ತೀವಿ. ಯಾಕೆ ಅಂತ ಹೇಳಿದ್ರೆ, ಈ ಎಲ್ಲ ವಿಚಾರಧಾರೆಗಳನ್ನ, ಈ ಎಲ್ಲ ತತ್ವಗಳನ್ನ ನಾವು ನಮ್ಮ ಆತ್ಮನಲ್ಲಿ ಮೈಗೂಡಿಸ್ಕೊಂಡಾಗ ಖಂಡಿತವಾಗಿ ಕೂಡ ನಮಗೆ ಎಲ್ಲಾ ರೀತಿಯಲ್ಲಿ ಕೂಡ ಸಹಕಾರ ಸಿಕ್ಕೇ ಸಿಗುತ್ತದೆ. ಈ ಸಂದರ್ಭದಲ್ಲಿ ನನಗೆ ಈ ಒಂದು ವಿಚಾರಗಳ ಬಗ್ಗೆ ಇನ್ನೂ ಮಾತಾಡ್ಲಿಕ್ಕೆ ಇತ್ತು, ಆದ್ರೆ ಸಮಯದ ಅಭಾವದಿಂದಾಗಿ ಹೆಚ್ಚು ಮಾತನಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕೌಶಲ್ಯ ಅಭಿವೃದ್ಧಿಗೆ ಸಹಾಯ ಮಾಡುವ ಜೈನ ಸಿದ್ಧಾಂತಗಳು ಈ ವಿಷಯವನ್ನ, ಪ್ರಬಂಧದ ವಿಷಯವನ್ನಾಗಿ ಕೊಟ್ಟಾಗ ಎಲ್ಲಾ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಕಡೆಗಳಿಂದ ಅನೇಕ ವಿದ್ವಾಂಸರು ಈಗಾಗ್ಲೇ ಪ್ರಿಯ ಮೇಡಮ್ ಅವರು ಹೇಳಿದಾಗೆ ಉತ್ತಮವಾದಂತಹ ಲೇಖನಗಳನ್ನ ಕಳಿಸ್ಕೊಟ್ಟಿದ್ದೀರಾ. ಖಂಡಿತವಾಗಿ ಕೂಡ ಇದನ್ನ ನಾನು ಆಲೋಚನೆ ಮಾಡುವಂಥದ್ದು, ಇದನ್ನ ಒಂದು ರೀತಿಯಾಗಿ ಒಂದು ಸಂಗ್ರಹಿಸಿಕೊಂಡು ಒಂದು ಮುಂದಿನ ಯುವ ಜನಾಂಗಕ್ಕೆ ಏನಾಗುತ್ತೆ, ಬಹಳ ಕ್ಷಿಪ್ತ ಅಂದ್ರೆ ಸಿಂಪಲ್ ಆಗಿ ಜನರಿಗೆ ಯಾವ ರೀತಿಯಾಗಿ ಅರ್ಥ ಮಾಡಿಸ್ಬೋದು ಇಂದಿನ ಯುವ ಪೀಳಿಗೆಗೆ. ಯಾಕಂದ್ರೆ ಸಂಸ್ಕೃತ ಶ್ಲೋಕದ ಮೂಲಕ ತಿಳಿಯಪಡಿಸಿದ್ರೆ ಅರ್ಥವಾಗುವುದು ಬಹಳ ಕಷ್ಟ. ಆದ್ರೆ ಅದನ್ನ ಒಂದು ನಮ್ಮ ಒಂದು ಆಡು ಭಾಷೆಯಲ್ಲಿ ಅದೇ ತತ್ವಗಳನ್ನ, ಆ ವಿಚಾರಧಾರೆಗಳನ್ನ ನಾವೇನ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿದ್ರೆ, ಒಂದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಾಲ್ಯಾವಸ್ಥೆಯಿಂದಲೇ ಅವರಿಗೆ ಒಂದಿಷ್ಟು ಒಂದಿಷ್ಟು ಕೊಡ್ತಾ ಬಂದ್ರೆ ಖಂಡಿತವಾಗಿಯೂ ಕೂಡ ಆ ಯವನಾವಸ್ಥೆಯ ನಂತರ ಖಂಡಿತವಾಗಿ ಅವರ ಒಂದೊಂದು ಫೀಲ್ಡ್ ನಲ್ಲಿ, ಪ್ರತಿಯೊಂದು ಫೀಲ್ಡ್ ಅಲ್ಲಿ ಇವಾಗ ಹೇಳಿದಾಗ ನಾವು ಯಾವುದೇ ಇರ್ಬೋದು, ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ನಮ್ಮ ಕೌಶಲ್ಯವನ್ನ ಪ್ರದರ್ಶಿಸುವುದರ ಮೂಲಕ ನಾವು ಒಂದು ಸಮಾಜಕ್ಕೆ ಉತ್ತಮ ಕೊಡುಗೆಯಾಗಿ ಸಲ್ಬಹುದು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಿರುವಂತ ಸರ್ವರನ್ನು ಕೂಡ ಸ್ಮರಿಸಿಕೊಳ್ಳುತ್ತಾ, ನಿರಂಜನ ಲಹರಿಯ ಪ್ರತಿಯೊಬ್ಬರಿಗೂ ಕೂಡ, ಅದೇ ರೀತಿ ನಿರಂಜನ ಲಹರಿಯ ಜೊತೆಗೆ ಕೈಗೂಡಿಸಿಕೊಂಡಿರುವಂತ ಎಲ್ಲ ಧರ್ಮಾಭಿಲಾಷಿ, ಅದೇ ರೀತಿ ಶ್ರೇಯೋಭಿಲಾಷಿಗಳಿಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಈ ಎರಡು ಮಾತುಗಳಿಗೆ ಇತಿಶ್ರೀಯನ್ನ ಕೊಡ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.